ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಗುರುವಾರ ರಾಯರ ಪೂಜೆ. ಇವತ್ತು ರಾಯರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ನಾನು ಬೇಗನೆ ಪೂಜೆ ಮಾಡಿಕೊಂಡೆ. ಆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಯಾವಾಗಲೂ ಪೂಜೆ ಮಾಡೋವಂಥದ್ದು. ಐದು ಗಂಟೆಗೆಲ್ಲ ಪೂಜೆ ಮುಗ್ದೋಯ್ತು ಇವತ್ತು. ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಗಡಿಬಿಡಿನೂ ಆಗಲಿಲ್ಲ, ಏನೂ ಇಲ್ಲ. ಆರಾಮಾಗಿ ನಿಧಾನಕ್ಕೆ ಪೂಜೆ ಮಾಡಿದೆ. ಐದು ಗಂಟೆಗೆಲ್ಲ ಪೂಜೆ ಮಾಡಿಕೊಂಡೆ. ಮತ್ತು ರಾಯರ ಮಠಕ್ಕೆ ಹೋಗಿದ್ದು ಬಂದೆ. ನನಗೇನೋ ಇವತ್ತೊಂಚೂರು ಖುಷಿ ಆಯಿತು. ಆದರೆ ನಿನ್ನೆ ನಿನ್ನೆ ಮನಸ್ಸಿನಲ್ಲಿ ಏನೋ ಒಂಥರ ಗೊಂದಲ, ಏನೋ ಒಂಥರ ಕಳ್ಕೊಂಡಿದ್ದೀನಿ ಅನ್ಸ್ ಥರ ಮನಸ್ಸಿಗೆ ಒಂಥರ ಫೀಲ್ ಅನಿಸೋದು, ಏನೋ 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 ಒಂಥರ ಮನಸ್ಸೆಲ್ಲ ಭಾರ ಅನಿಸೋದು, ಯಾರ ಕೈಲೂ ಹೇಳ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಒಂಥರ ಕೈಕಾಲೆಲ್ಲ ನಡ್ಕ ಬರೋದು, ಏನು ಅಂತ ಗೊತ್ತಿಲ್ಲ. ಆದರೆ ಮನ್ಸಿಗೆ ಸಮಾಧಾನ ಇಲ್ಲ, ಒಂಥರ ಜೀವ ಬಡ್ಕೊಳ್ಳೋ ಥರ ಆಗೋದು. ಏನಾದರೂ ಕಷ್ಟ ಬಂದಾಗ ಕೈಕಾಲೆಲ್ಲ ನಡುಗ್ತಾವಲ್ಲ, ಆ ಥರ ಆಗೋದು ನನಗೆ. ನಿನ್ನೆ ಗೊತ್ತಿಲ್ಲ ಏನಕ್ಕೆ ಸಮಾಧಾನ ಅನ್ನೋದೇ ಇಲ್ಲ ಮನಸ್ಸಿಗೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಏನಾದರೂ ಒಂದು ಸೂಚನೆ ಕೊಡೋದಕ್ಕೆ ಮುಂಚೆ ರಾಯರು ಮನಸ್ಸಿನಲ್ಲಿ ಈ ಥರ ಒಂದು ಗೊಂದಲ ಅನ್ನೋದು ಕೊಡ್ತಾರೆ. ನನಗೂ ಆ ಥರ ಒಂದು ಗೊಂದಲ ಆಯಿತು ನಿನ್ನೆ. ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿನ್ನೆ ಏನು ನನಗೆ ಈ ಮನೇಲಿ ಏನೂ ಸಮಸ್ಯೆ ಇಲ್ಲ, ಬೇರೆ ಕಡೆಯಿಂದನೂ ಅಷ್ಟೇ ಏನೂ ಸಮಸ್ಯೆ ಇಲ್ಲ. ಆದರೆ ಏನಾದರೂ ಒಂದು ಕಷ್ಟ ಬರೋದಕ್ಕೆ ಮುಂಚೆ, ಏನಾದರೂ ಒಂದು ಸಮಸ್ಯೆ ಬರೋದಕ್ಕೆ ಮುಂಚೆ ರಾಯರು ನಮ್ಮ ಮನಸ್ಸಿನಲ್ಲಿ ಸೂಚನೆ ಅನ್ನೋದು ಕೊಡ್ತಾರೆ. ಅದು ಯಾವ ರೀತಿ ಸೂಚನೆ ಕೊಟ್ಟರು ನನಗೆ, ಕಷ್ಟ ಬರೋದಕ್ಕೆ ಮುಂಚೆ ಯಾವ ರೀತಿ ನನಗೆ ಸೂಚನೆ ಕೊಟ್ಟರು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೆನ್ನೆ ಮನಸ್ಸಿನಲ್ಲಿ ಏನೋ ಒಂಥರ ಗೊಂದಲ, ಮನಸ್ಸೆಲ್ಲ ಒಂಥರ ತಳ್ಳಮಳ್ಳ ತಳ್ಳಮಳ್ಳ ಅನ್ಸೋದು, ಕೂರೋಕ್ಕಾಗ್ತಿರ್ಲಿಲ್ಲ, ನಿಲ್ಲೋಕ್ಕಾಗ್ತಿರ್ಲಿಲ್ಲ, ಮತ್ತು ಹೊಟ್ಟೆಗೂ ಅಷ್ಟೇ ಊಟ ತಿನ್ನೋಕ್ಕಾಗ್ತಿರ್ಲಿಲ್ಲ. ಕೆಲಸ ಮಾಡ್ತಿದ್ರೆ ಕೆಲಸನೂ ಸಹ ಮಾಡೋಕ್ಕಾಗ್ತಿರ್ಲಿಲ್ಲ, ಕೆಲಸದ ಮೇಲೆ ಇಂಟ್ರೆಸ್ಟೇ ಅನ್ನೋದು ಇರ್ತಾ ಇರಲಿಲ್ಲ. ಏನೋ ಒಂಥರ ಏನೋ ಒಂಥರ ಭಯ ಭಯ ಆಗೋದು. ಏನಾದರೂ ತೊಂದರೆ ಆಗ ಆದಾಗ ನಮಗೆ ಭಯ ಅನಿಸುತ್ತೆ ನೋಡಿ, ಕೈ ಕಾಲೆಲ್ಲ ನಡ್ಕೊ ಬರೋದು, ಜೀವ ಎಲ್ಲ ಬಡ್ಕೊಳ್ಳೋದು, ಆ ಥರ ಗೊತ್ತಲ್ಲ, ಆ ಥರ ನನಗೂ ಆಯಿತು. ಅಂದರೆ ಮನೆಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಏನು ಸಮಸ್ಯೆ ಇರಲಿಲ್ಲ, ಆದ್ರೂ ಜೀವ ಆ ಥರ ಬಡ್ಕೊಳ್ಳೋದು. ಮುಂಚೆ ಏನಾದರೂ ಸಮಸ್ಯೆ ಬರೋದಕ್ಕೆ ಮುಂಚೆ ಈ ಥರ ಒಂದು ಗೊಂದಲಗಳು ನಡೆಯುತ್ತೆ ಅಂತ ರಾಯರು ನನಗೆ ಸೂಚನೆ ಕೊಟ್ಟರು. ಏಕೆಂತಂದರೆ ಏನಾದರೂ ಮುನ್ಸೂಚನೆ, ಈಗೊಂದು ಕಷ್ಟ ಬರೋದ್ರಲ್ಲಾಗಿರ್ಬೋದು, ಇಲ್ಲಾಂದರೆ ಯಾರಿಗಾದ್ರೂ ಹುಷಾರು ತಪ್ಪೋದ್ರಲ್ಲಾಗಿರ್ಬೋದು, ಏನಾದರೂ ಮುಂದೆ ಏನಾದರೂ ತೊಂದರೆ ಕಾದಿದೆ ನಮಗೆ ಅನ್ನೋ ಟೈಮ್ ಬರುತ್ತೆ ಅನ್ನೋದು ರಾಯರಿಗೆ ಗೊತ್ತಾಗುತ್ತಲ್ಲ, ಅವಾಗ ನಮಗೆ ಮನಸ್ಸಿನಲ್ಲಿ ಬಂದು ಒಂಥರ ಮುನ್ಸೂಚನೆ ಕೊಡ್ತಾರೆ. ಈ ಥರ ಜೀವ ಬಡ್ಕೊಳ್ಳೋದು, ಕೈಕಾಲೆಲ್ಲ ನಡ್ಕೊಬರೋದು, ಮತ್ತು ಸಮಾಧಾನ ಆಗೋಕ್ಕಿಲ್ಲ, ಒಂಥರ ಭಯ ಭಯ ಅನ್ಸೋದು, ಏನೋ ಆಗ್ತಿದೆ ಏನೋ ಬರ್ತಿದೆ ಅನ್ನೋ ಥರ ಭಯ ಆಗುತ್ತಲ್ಲ, ಆ ಥರ ಭಯ.
ಕೆಲವ್ರು ನಿಮಗೂ ಅಷ್ಟೇ ಈ ಥರ ಎಲ್ಲ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ನಾನು ನನ್ನ ಅಪ್ಪನ ಮುಂದೆ ನಾನು ನಿನ್ನೆ ಅಂದ್ಕೊಂಡೆ, ನಾನು ಅಪ್ಪ ಏನೂ ತೊಂದರೆ ಆಗೋದು ಬೇಡ, ನನಗೆ ಯಾಕೋ ಗೊತ್ತಿಲ್ಲ, ಏನೋ ಒಂಥರ ಮನಸ್ಸು ಸಮಾಧಾನ ಇಲ್ಲ, ಒಂಥರ ತಳ್ಳಮಳ್ಳ ಅನಿಸುತ್ತೆ, ಏನು ಅಂತ ಗೊತ್ತಿಲ್ಲ, ನನ್ನ ಕೈಕಾಲೆಲ್ಲ ನಡ್ಕೊ ಬರ್ತಿದೆ, ಏನು ಅಂತ ನನಗೆ ಗೊತ್ತಿಲ್ಲ, ಏನೇ ಬರೋದಿದ್ರು ಅದನ್ನೆಲ್ಲ ನೀನೇ ನೋಡ್ಕೋಬೇಕು ತಂದೆ, ಏನೇ ಕಷ್ಟ ಬರೋದಿದ್ರು ನನ್ನ ತಕ್ಕ ಮಾತ್ರ ನೀನು ಕೊಡಬೇಡಪ್ಪ, ಏಕೆಂದರೆ ನಾನು ತುಂಬ ಕಷ್ಟದಲ್ಲಿ ನೊಂದುಬಿಟ್ಟಿದ್ದೀನಿ, ಬೆಂದುಬಿಟ್ಟಿದ್ದೀನಿ ತಂದೆ, ಇನ್ನಷ್ಟು ನನಗೆ ಕಷ್ಟ ಕೊಡಬೇಡ ನೀನು, ನನ್ನ ಕಣ್ಣೀರು ಹಾಕೋ ಥರ ನೀನು ಮಾಡಬೇಡ, ನನಗೆ ಗೊತ್ತಾಗ್ತಿದೆ ಏನೋ ಬರ್ತಿದೆ ನನ್ನ ಹತ್ರ ಕಷ್ಟ ಅನ್ನೋದು, ನನಗೆ ಸೂಚನೆ ನೀನು ಕೊಡ್ತಾ ಇದೀಯ ನೀನು, ಆದರೆ ಆ ಕಷ್ಟನ ನನಗೆ ನನಗೆ ಬರೋ ತನಕ ನೀನು ಬಿಡಬೇಡ ತಂದೆ, ಅಲ್ಲೇ ತಡೆಗಟ್ಟು ಭಗವಂತ ಅಂತ ನಾನು ರಾಯರ ಮುಂದೆ ಒಂದು ಐದು ನಿಮಿಷ ಕಣ್ಣು ಮುಚ್ಚಿ ರಾಯರದ್ದು ಸ್ತೋತ್ರ ಹೇಳ್ಕೊಂಡು ಕಣ್ಣು ಮುಚ್ಚಿ ನನ್ನ ಅಪ್ಪನ ಪ್ರಾರ್ಥನೆ ಮಾಡಿಕೊಂಡೆ. ಆದರೆ ಸಂಜೆ ನನ್ನ ಮಗ ಸ್ಕೂಲಿಂದ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಜ್ವರ ಅಂದರೆ ಜ್ವರ. ನಿನ್ನೆ ಬೆಳಗ್ಗೆ ಚೆನ್ನಾಗಿ ಆರಾಮಾಗಿ ತಿಂಡಿ ತಿಂದ್ಕೊಂಡು ಸ್ಕೂಲ್ಗೆ ಹೋದ, ಅಂದರೆ ಸಂಜೆ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಜ್ವರ ಅಂದರೆ ಜ್ವರ, ಅವನು ಕಣ್ಣು ಸಹ ಬಿಡೋಕ್ಕಾಗ್ತಿರ್ಲಿಲ್ಲ. ನೋಡಿ, ನಮಗೇನಾದರೂ ಒಂದು ಕಷ್ಟ ಬರೋದಕ್ಕೆ ಮುಂಚೆ ಈ ಥರ ಸೂಚನೆ ಅನ್ನೋದು ರಾಯರು ಕೊಡ್ತಾರೆ ಅಲ್ವಾ? ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ, ಕೆಲವ್ರು ಗೊತ್ತಾಗುತ್ತೆ ಹೇಳ್ತೀರಾ, ಕೆಲವರು ಏನೋ ಮನ್ಸಿಗೆ ಸಮಾಧಾನ ಇಲ್ಲ, ಜೀವೆಲ್ಲ ಬಡ್ಕೊಳ್ಳುತ್ತೆ, ಕೈಕಾಲು ನಡ್ಕೊ ಬರುತ್ತೆ ಅಂತ ಸುಮಾರು ಜನ ಹೇಳ್ತೀರಲ್ಲ, ಅದು ಏನಾದರೂ ಕಷ್ಟ ಬರೋದಕ್ಕೆ ಮುನ್ಸೂಚನೆಗೆ ಇದೆಲ್ಲ ಆಗೋದು. ನಿನ್ನೆ ನನಗೆ ಇದೇ ಪರಿಸ್ಥಿತಿ ಆಯಿತು, ಏನಿಲ್ಲ ಆರಾಮಾಗೇ ಇದ್ದೆ, ಯಾವ ಪ ಟೆನ್ಷನ್ನೂ ಇಲ್ಲ ನನಗೆ, ಯಾವ ಚಿಂತೆನೂ ಇರಲಿಲ್ಲ. ಆದರೆ ಏನಾದರೂ ಕಷ್ಟ ಬರೋದಕ್ಕೆ ಮುಂಚೆ ರಾಯರು ನೀನು ಎಚ್ಚೆತ್ಕೊ ನೀನು ಅಂತ ಸೂಚನೆ ಅನ್ನೋದು ಕೊಡ್ತಾರೆ ಅಲ್ವಾ? ನೋಡಿ, ನಾವು ರಾಯರು ಇಲ್ಲ, ರಾಯರು ನಮ್ಮ ನಂಬಿದ್ರು ನಮ್ಗೆ ರಾಯರು ಒಳ್ಳೇದು ಮಾಡ್ತಿಲ್ಲ ಅಂತ ಸುಮಾರು ಜನ ಹೇಳ್ತೀರಾ. ನಾವು ಆಡೋ ಪ್ರತಿಯೊಂದು ಮಾತು ಅರ್ಥ ಮಾಡ್ಕೋತಾರೆ ರಾಯರು, ಕೇಳಿಸ್ಕೊತಾರೆ ಅವರು. ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ, ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ನಾವು ಹೋಗೋ ದಾರಿನಲ್ಲಿ ಬರೋ ದಾರಿನಲ್ಲಿ ನಮ್ಮನ್ನು ಇಪ್ಪತ್ನಾಲ್ಕು ಗಂಟೆ ಕಾಯ್ತಿರ್ತಾರೆ ರಾಯರು. ಏನಾದರೂ ಕಷ್ಟ ಬರೋದಕ್ಕೆ ಮುಂಚೆ ನಿನ್ಗೆ ಈ ಥರ ಕಷ್ಟ ಬರುತ್ತೆ, ನೀನು ಸ್ವಲ್ಪ ಹುಷಾರಾಗಿರು ಅಂತ ನಮಗೆ ರಾಯರು ಸೂಚನೆ ಅನ್ನೋದು ಕೊಡ್ತಾರೆ. ರಾಯರನ್ನ ನಂಬಬೇಕು ಅಷ್ಟೇ, ನಂಬಿಟ್ಟು ಭಕ್ತಿಯಿಂದ ನಾವು ಪೂಜೆ ಮಾಡಿ ಮನಸ್ಸಿನಲ್ಲೇ ಆರಾಧಿಸ್ಬೇಕು. ನನ್ನ ಅಪ್ಪನ ಇಪ್ಪತ್ನಾಲ್ಕು ಗಂಟೆ ರಾಯರೇ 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 ಅಂತಿದ್ರೆ ನಮ್ಮ ಮನಸ್ಸಿನಲ್ಲಿ ಬೇರೆ ಯಾವುದೊಂದು ಯೋಚನೆ ಅನ್ನೋದು ಬರೋದಿಲ್ಲ. ಏಕೆಂತಂದರೆ ನಮ್ಮ ಮನಸ್ಸಲ್ಲಿ ರಾಯರು ಇರ್ತಾರಲ್ಲ, ರಾಯರು ಇರಬೇಕಾದ್ರೆ ಯಾವ ಯೋಚನೆ ಅನ್ನೋದು ಬರೋದಿಲ್ಲ, ಯಾವ ಕಷ್ಟನೂ ಬರೋದಿಲ್ಲ. ಆ ಕಷ್ಟಕ್ಕೆಲ್ಲ ರಾಯರು ಹೇಳ್ತಾರೆ, ನಾನಿದ್ದೀನಿ ಈ ಜಾಗದಲ್ಲಿ, ನೀನು ಬರೋಕ್ಕಾಗೋದಿಲ್ಲ. ಅವ್ರ ಮನಸ್ಸಿಗೆ ಒಂದು ಕಷ್ಟ, ಒಂದು ಯೋಚನೆ ಅನ್ನೋದು ಅವ್ರ ಮನಸ್ಸಲ್ಲಿ ಬರಬಾರ್ದು. ಏಕೆಂದರೆ ಅವ್ರ ಮನಸ್ಸಲ್ಲಿ ನಾನಿದ್ದೀನಿ, ಅವ್ರ ಮನೆಯಲ್ಲಿ ನಾನಿದ್ದೀನಿ, ಅವ್ರು ಓದ್ತಾವ ಬಂತವ ಅವ್ರ ಜೊತೇಲಿ ನಾನಿದ್ದೀನಿ, ನೀನು ಕಷ್ಟ ಕೊಡೋಕ್ಕಾಗೋದಿಲ್ಲ ಅಂತ ರಾಯರು ಕಷ್ಟಗಳಿಗೆ ಹೇಳ್ತಾರೆ. ಅದಕ್ಕೆ ನಂಬಬೇಕು ಅಷ್ಟೇ. ರಾಯರು ನಂಬಿಟ್ರೆ ನಮಗೇನೇ ಒಂದು ಕಷ್ಟ ಬರೋದಕ್ಕೆ ಮುಂಚೆನೇ ನಮಗೆ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಆ ಕಷ್ಟ ಬರ್ತಿದೆ ಅಂತ ನಮಗೆ ಗೊತ್ತಾಗುತ್ತಲ್ಲ, ಆವಾಗ ರಾಯರ ಮುಂದೆ ಕೂತ್ಕೊಂಡು ನಮ್ಮ ರಾಯಪ್ಪನ ಹತ್ರ ಕೇಳ್ಕೋಬೇಕು, ಅಪ್ಪ ನನ್ಗೆ ಯಾಕೋ ಗೊತ್ತಿಲ್ಲ, ಇವತ್ತು ಮನ್ಸಿಗೆ ಸಮಾಧಾನ ಇಲ್ಲ, ಏನೋ ಒಂಥರ ಕಳ್ಕೊಳೋ ಥರ ಅನ್ನಿಸ್ತಿದೆ, ಮನ್ಸಿಗೆ ಸಮಾಧಾನ ಇಲ್ಲ ನೋಡು, ಏನಾದರೂ ತೊಂದರೆ ಬರೋದಕ್ಕೆ ಮುಂಚೆ ನೀನೇ ಅದನ್ನೆಲ್ಲ ಕಾಪಾಡಬೇಕು ತಂದೆ, ಆ ಕಷ್ಟ ನನ್ನ ತಕ ಬರೋದಕ್ಕೆ ನೀನು ಬಿಡಬೇಡ ಅಂತ ನನ್ನ ಅಪ್ಪನ್ನ ನಾವು ಕೇಳ್ಕೋಬೇಕು. ನಾವು ನಮ್ಮಲ್ಲಿ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಏನೇ ಸಂಕಟ ಇರಲಿ, ಅದನ್ನೆಲ್ಲ ನಾವು ಮರೆತುಬಿಟ್ಟು ಎಲ್ಲ ರಾಯರ ಪಾದಕ್ಕೆ ಹಾಕಬೇಕು. ಅಪ್ಪ, ನಾನು ಯಾವ ಕಷ್ಟದ ಬಗ್ಗೆ ಯಾವುದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ, ಯಾಕೆ ಅಂತಂದರೆ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ. ನಾನು ನನ್ನ ಮನಸ್ಸಲ್ಲಿ ನೀವಿರಬೇಕು, ನನ್ನ ಮನೆಯಲ್ಲಿ ನೀವಿರಬೇಕು ರಾಯರೇ. ನಾನು ಯಾವ ಕಷ್ಟಕ್ಕೂ ಅಷ್ಟೇ ನನ್ನ ಮನಸ್ಸಿನಲ್ಲಿ ನಾನು ಜಾಗ ಕೊಡೋದಿಲ್ಲ. ನಿನಗೆ ನನ್ನ ಮನಸ್ಸಿನಲ್ಲಿ ಜಾಗ ಕೊಟ್ಟಿದ್ದೀನಲ್ಲ, ನನ್ನ ಮನಸ್ಸಿಗೆ ಏನು ನೋವಿದೆ ಅನ್ನೋದು ನಿಮಗೆ ಗೊತ್ತಾಗಬೇಕು, ನೀವು ತಿಳಿಬೇಕು. ಆ ಕಷ್ಟನ ಹಾಗೇ ದೂರ ಮಾಡಬೇಕು ಭಗವಂತ. ನಾನು ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ, ತುಂಬ ನೋವು ಪಟ್ಟಿದ್ದೀನಿ, ನನಗೆ ಕಷ್ಟ ಅನ್ನೋದು ಕೊಡಬೇಡ ತಂದೆ. ಆ ಕಷ್ಟ ಕೊಟ್ಟರೂ ಆ ಕಷ್ಟಕ್ಕೆ ಒಂದು ಪರಿಹಾರ ಅನ್ನೋದು ನೀನು ಕೊಡು ಭಗವಂತ ಅಂತ ನನ್ನ ಅಪ್ಪನ ಹತ್ರ ನಾವು ಭಕ್ತಿಯಿಂದ ಕೇಳ್ಕೊಂಬಿಟ್ರೆ ಖಂಡಿತ ರಾಯರು ನಮ್ಮಲ್ಲಿದ್ದೇ ಇರ್ತಾರೆ. ನಾವು ಆಡೋ ಒಂದು ಪ್ರತಿಯೊಂದು ಮಾತಲ್ಲೂ ನಮ್ಮ ಉಸಿರಲ್ಲೂ ಸಹ ರಾಯರಿದ್ದೇ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ, ನೀವು ಏನಾದರೂ ಕಷ್ಟ ಬರೋದಕ್ಕೆ ಮುಂಚೆ ಸೂಚನೆ ಅನ್ನೋದು ಕೊಟ್ಟೇ ಕೊಡ್ತಾರೆ. ಈಗ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಮುಂಚೆ ಸೂಚನೆ ಅನ್ನೋದು ಕೊಡ್ತಾರೆ. ಈಗ ನಮ್ಗೆ ಸುಮ್ಮ ಸುಮ್ಮನೆ ಏನೋ ಮನಸ್ಸಲ್ಲಿ ಖುಷಿ ಬರುತ್ತೆ, ಏನೋ ಒಂಥರ ಏನೂ ಇರೋದಿಲ್ಲ ನಮ್ಮ ಮನೆಯಲ್ಲಿ, ಯಾರು ನಮಗೇನೋ ಒಂದು ಹಣಕಾಸು ಕೊಡೋದಿಲ್ಲ, ಇಲ್ಲ ಏನೋ ಒಂದು ಇರೋದಿಲ್ಲ, ಆದರೂ ಏನೋ ಒಂಥರ ಖುಷಿ, ಮನಸ್ಸಿನಲ್ಲೇ ಸಂತೋಷ, ಏನು ಅನ್ನೋದು ಗೊತ್ತಿರಲ್ಲ. ಆದರೆ ಸಂತೋಷ ಬರೋದಕ್ಕೆ ಮುಂಚೆ ರಾಯರು ಕೊಡುವಂಥ ಸೂಚನೆಗಳು ನಮಗೆ ಒಂದು ಖುಷಿ ಕೊಡೋದಕ್ಕೆ ಮುಂಚೆನೂ ರಾಯರು ಸೂಚನೆ ಕೊಡ್ತಾರೆ, ಕಷ್ಟ ಬರೋದಕ್ಕೆ ಮುಂಚೆನೂ ಸೂಚನೆ ಅನ್ನೋದು ಕೊಡ್ತಾರೆ. ನಾವು ಇದನ್ನು ಅರ್ಥಕೊಂಬಿಡ್ಬೇಕು. ಮೊದಲದಾಗಿ ನಾವು ರಾಯರನ್ನ ನಂಬಬೇಕು ಅಷ್ಟೇ, ಭಕ್ತಿಯಿಂದ ನಂಬಿಡ್ಬೇಕು. ನಮ್ಮ ಕಷ್ಟನೆಲ್ಲ ರಾಯರ ಮೇಲೆ ಹಾಕ್ಬಿಡ್ಬೇಕು. ನಾನು ಮುಂಚೆ ಕುತ್ಕೊಂಡ್ರೆ ನನ್ನ ಕಷ್ಟನೆಲ್ಲ ಹೇಳ್ಕೊತಿದ್ದೆ ನನ್ನ ಅಪ್ಪನ ಹತ್ರ, ಯಾವಾಗಲೂ ಕುತ್ಕೊಂಡು ಕಣ್ಣೀರು ಹಾಕೋದು, ಅಳೋದು, ನನ್ನ ಅಪ್ಪನ ಹತ್ರ ಹೇಳೋದು, ಇದೆಲ್ಲ ಮಾಡ್ತಿದ್ದೆ. ಇವಾಗ ನಾನು ಏನೂ ಇಲ್ಲ ಅಪ್ಪ, ನನ್ನ ಮನಸ್ಸಲ್ಲಿ ನೀನು ಇರಬೇಕು, ನನ್ನ ಮನೆಯಲ್ಲಿ ನೀನು ಇರಬೇಕಷ್ಟೇ. ನಾನು ಯಾವಾಗಲೂ ದಿನಾ ಮೂರೊತ್ತು ಕುತ್ಕೊಂಡು ನಿನ್ನ ಮುಂದೆ ನನ್ನ ಕಷ್ಟ ಹೇಳೋಕ್ಕಾಗಲ್ಲ. ನೀನು ನನಗೆ ನೋವು ಕೊಟ್ಟರೆ ನಾನು ಬಂದು ನಿನ್ನ ಮುಂದೆ ಕುತ್ಕೋತೀನಿ, ನಾನು ಕಣ್ಣೀರು ಹಾಕ್ತೀನಿ. ನಾನು ಕಣ್ಣೀರು ಹಾಕೋದು ನೀನು ನೋಡಲ್ಲ, ನೀನು ಸಹಿಸ್ಕೊಳ್ಳಲ್ಲ. ಮನೇಲಿ ಒತ್ತು ಗೊತ್ತಿಲ್ದಿರ ನಾನು ಕಣ್ಣೀರು ಹಾಕೋದಿಲ್ಲಪ್ಪ. ಏಕೆಂತಂದರೆ ಮಕ್ಕಳು ಮರಿ ಇರೋ ಮನೇಲಿ ಭಾಳ ಬದುಕೋ ಅಂಥ ಮನೆಯಲ್ಲಿ ಯಾವಾಗಲೂ ಕಣ್ಣೀರು ಹಾಕ್ಬಾರ್ದು ಅಂತ ದೊಡ್ಡವ್ರು ಹೇಳ್ತಾರೆ. ನೀನು ನನ್ನ ಕಣ್ಣೀರು ಹಾಕೋ ಥರ ನೀನು ಮಾಡಬೇಡ, ನೀನು ನನಗೆ ನೋವು ಕೊಡಬೇಡ, ನನಗೆ ಕಷ್ಟ ಕೊಡಬೇಡ. ಏನೇ ಕಷ್ಟ ಬರೋದಿದ್ರೂ ನನ್ನ ತಕ್ಕ ನೀನು ಕಷ್ಟ ತರಬೇಡ ತಂದೆ ಅಂತ ನಾನು ರಾಯರ ಮುಂದೆ ಕುತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ನಾನು ಅಷ್ಟನ್ನೇ ಯೋಚನೆ ಮಾಡೋದು. ನಾನು ಏನೇ ಕೆಲಸ ಮಾಡ್ತಿರಲಿ, ದಾರಿನಲ್ಲಿ ನಡ್ಕೊಂಡು ಹೋಗ್ತಿರಲಿ, ನಾನು ಮಲಗಿರಲಿ, ಇಪ್ಪತ್ನಾಲ್ಕು ಗಂಟೆನೂ ನನ್ನ ಮನಸ್ಸಲ್ಲಿ ಬೇರೆ ಏನೊಂದಕ್ಕೂ ನನ್ನ ಯೋಚನೆಗೆ ಜಾಗ ಕೊಡೋದಿಲ್ಲ. ಯಾವಾಗಲೂ ರಾಯರೇ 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 ರಾಯರೇ, ಅಪ್ಪ ನೀನಿಲ್ವಪ್ಪ, ನನ್ನ ಭಾಗದಲ್ಲಿ ನೀನು ಇರಬೇಕಪ್ಪ, ನನ್ನ ಮನಸ್ಸಲ್ಲಿ ನನ್ನ ಮನೆಯಲ್ಲಿ ಇರಬೇಕು.
ನಾವು ಹೊರಗಡೆ ದುಡಿಯೋದಕ್ಕೆ ಅಂತ ಹೋಗ್ತೀವಿ, ಹೋಗಿ ನಾವು ಮನೆಗೆ ಬರೋ ತನಕನೂ ನಮ್ಮ ಜೊತೆಯಲ್ಲಿ ಇರಬೇಕು. ನಮಗೆ ಹೊರಗಡೆ ಓದ್ತವ ಏನೋ ಒಂದು ಹೆಚ್ಚು ಕಮ್ಮಿ ಆಗಬಾರ್ದು ಭಗವಂತ, ನಿನ್ನ ಆಶೀರ್ವಾದ ನನಗಿರಬೇಕು ಅಂತ ನಾನು ಸದಾಕಾಲ ಯಾವಾಗಲೂ ಅಷ್ಟೇ ಅದನ್ನೇ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು. ನಮಗೇನೇ ಒಂದು ಕಷ್ಟ ಬರೋದಕ್ಕೆ ಮುಂಚೆ ತಕ್ಷಣ ರಾಯರು ಒಂದು ಸೂಚನೆ ಅನ್ನೋದು ಕೊಡ್ತಾರೆ, ಆ ಕಷ್ಟ ನಮಗೆ ಬರೋ ತನಕನೂ ಬಿಡೋದಿಲ್ಲ. ನಂತರ ನನ್ನ ಮಗ ಹುಷಾರಿಲ್ದಂಗೆ ಆಯ್ತಲ್ಲ, ನಾನೇನು ಮಾಡಿದೆ, ರಾಯರದ್ದು ಏನು ಮಾಡಲಿಲ್ಲ, ಕೈಕಾಲು ಮುಖ ತೊಳಸ್ದೆ, ನಾನು ಕೈಕಾಲು ಮುಖ ತೊಳ್ಕೊಂಡೆ, ನನ್ನ ಅಪ್ಪನ ಮುಂದೆ ಸಂಜೆ ಕುತ್ಕೊಂಡ್ಬಿಟ್ಟೆ ನಾನು. ಕುತ್ಕೊಂಡ್ಬಿಟ್ಟು, ಅಪ್ಪ ನನಗೆ ನೀನು ಸೂಚನೆ ಕೊಟ್ಟೆ, ಈ ಥರ ಏನೋ ಒಂದು ಬರೋದಕ್ಕೆ ಮುಂಚೆ ನೀನು ನನ್ನ ಮನಸ್ಸಿನಲ್ಲಿ ಸೂಚನೆ ಕೊಟ್ಟೆ, ನನಗೆ ಗೊತ್ತಿರಲಿಲ್ಲ. ಆದರೆ ಮನಸ್ಸಿನಲ್ಲಿ ಏನೋ ಒಂಥರ ಕಳ್ಕೊಳ್ಳೋ ಥರ ಆಯ್ತಿತ್ತು, ಮನಸ್ಸಿನಲ್ಲಿ ತಳಮಳ, ಕೈಕಾಲೆಲ್ಲ ನಡ್ಕೊ ಬರೋದು, ಒಂಥರ ಭಯ ಭಯ ಆಗೋದು ನನಗೆ, ಆ ಥರ ಆಯ್ತಿತ್ತು. ನೋಡು, ನೀನು ಸೂಚನೆ ಕೊಟ್ಟಿದ್ರಂತೆ ನನ್ನ ಮಗ ಹುಷಾರು ತಪ್ಪಿದ್ದಾನೆ ಅಲ್ವಾ, ಕಷ್ಟ ಬರೋದಕ್ಕೆ ಮುಂಚೆ ನಂಗೆ ನೀನು ಸೂಚನೆ ಕೊಟ್ಟೆಯಲ್ಲ, ನನ್ನ ಮಗ ಹುಷಾರು ತಪ್ಪಿದ್ದಾನೆ, ಅವನ್ನ ನೀನು ಹುಷಾರು ಮಾಡಬೇಕು ನೀನು, ಆಯಿತಾ? ನೋಡು, ನಿನ್ನ ಮಂತ್ರಾಕ್ಷತೆ ಇದೆಯಲ್ಲ, ಅದನ್ನು ನನ್ನ ಮಗನ ಹತ್ರ ನಾನು ಕೊಡ್ತೀನಿ, ನಿನ್ನ ಆಶೀರ್ವಾದ ಅವನಿಗೆ ಬೇಕು ಭಗವಂತ, ಅವನ್ನ ನೀನೇ ಹುಷಾರು ಮಾಡಬೇಕು. ನಾನು ಯಾವ ಹಾಸ್ಪಿಟಲ್ಗೂ ನಾನು ಇಷ್ಟೊತ್ತಿನಾಗ ಎಲ್ಲಿ ಕರ್ಕೊಂಡೋಗ್ಲಿ, ನಾನು ಎಲ್ಲೂ ಕರ್ಕೊಂಡೋಗಲ್ಲ, ನಾನು ನೀನೇ ಹುಷಾರು ಮಾಡಬೇಕು. ಏಕೆ ಅಂತಂದರೆ ನನಗೆ ಭಯ ಇಲ್ಲ, ನನ್ನಪ್ಪ ಇದ್ದಾರೆ ನನ್ನ ಜೊತೇಲಿ, ನಮ್ಮ ರಾಯರಿದ್ದಾರೆ, ನನ್ನ ನಿನ್ನ ಮೇಲೆ ನನ್ನ ನಂಬಿಕೆ ಇದೆ, ನೀನು ಹುಷಾರು ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ. ಎಷ್ಟೇ ಕಷ್ಟ ಬಂದರೂ ಇವಾಗ ನಾನು ಹೆದ್ರಲ್ಲ, ಕಣ್ಣೀರು ಹಾಕಲ್ಲ, ನನ್ನ ಅಪ್ಪನ ಮುಂದೆ ಕುತ್ಕೊಂಡು ನಾನು ಹೇಳ್ಕೊತೀನಿ, ಕಷ್ಟಕ್ಕೆಲ್ಲ ಹೇಳ್ತೀನಿ, ನನ್ನ ಅಪ್ಪ ಇದ್ದಾರೆ ನನ್ನ ಜೊತೆ, ನೀವು ಕಷ್ಟ ನನ್ನ ಹತ್ರ ಬರೋಕ್ಕಾಗೋದಿಲ್ಲ ಅಂತ ನಾನು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಭಗವಂತ, ಎಲ್ಲ ಕಷ್ಟಗಳಿಗೂ ಎಲ್ಲ ಸಮಸ್ಯೆಗೂ ನೀನೇ ಪರಿಹಾರ ಮಾಡಬೇಕು ಅಂತ ನನ್ನ ಮಗನಿಗೆ ಮಂತ್ರಾಕ್ಷತೆ ಕೊಟ್ಟೆ. ಒಂದೆರಡು ಕಾಳು ತಲೆ ಮೇಲೆ ಹಾಕ್ಬಿಟ್ಟು ಒಂದೆರಡು ಕಾಳು ಬಾಯಲ್ಲಿ ಹಾಕ್ದೆ. ಒಂದು ಅರ್ಧ ಗಂಟೆ ಅಷ್ಟೇ ಮಾತ್ರೆ ಕೊಟ್ಟೆ ನಾನು. ನಮ್ಮ ಕೆಲಸ ನಾವು ಮಾಡಬೇಕು, ಎಲ್ಲ ಭಾರನೂ ನಾವು ರಾಯರ ಮೇಲೆ ಹಾಕುವಂಥದ್ದಲ್ಲ. ಈಗ ತುಂಬ ಹುಷಾರಿಲ್ಲ ಅಂದರೆ, ತುಂಬ ಜ್ವರ ಬಂದಿದ್ದರೆ ಸುಮ್ಮನೆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಹಾಗೆ ಬಿಡೋ ಅಂಥದ್ದಲ್ಲ. ನಾವೇನು ಪ್ರಯತ್ನ ಪಡಬೇಕು ಅದನ್ನು ನಾವು ಪಡಬೇಕು. ಆಮೇಲೆ ಏನು ಮಾಡಿದೆ ನಾನು, ಮಾತ್ರೆ ಕೊಟ್ಟೆ. ಮಾತ್ರೆ ಕೊಟ್ಟು ಮಲಗಿಸ್ದೆ ಅವನ್ನ, ಬಿಸಿನೀರು ಕೊಟ್ಬಿಟ್ಟು ಮಾತ್ರೆ ಕೊಟ್ಟು ಮಲಗಿಸ್ದೆ. ಅರ್ಧ ಗಂಟೆಲೆಲ್ಲ ಚೆನ್ನಾಗಾಗ್ಬಿಟ್ಟ ಅವನು. ಸ್ವಲ್ಪನೂ ಏನು ಅವನು ತಲೆನೋವು, ಜ್ವರ, ಅಷ್ಟೊಂದು ಜ್ವರ ಇದ್ದವು ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಜ್ವರ ಇದ್ದಿದ್ದು ನೋಡಿದ್ರೆ ಅರ್ಧ ಗಂಟೇಲಿ ಹುಷಾರಾಗ್ಬಿಟ್ಟ ಅವನು. ಫುಲ್ಲು ಮೈಯೆಲ್ಲ ಬೆವ್ತು ಬಿಡ್ತು. ಅಮ್ಮ ನಾನು ಚೆನ್ನಾಗಾದೆ ಅಮ್ಮ, ನನಗೇನಾದರೂ ಊಟ ಕೊಡು ಅಂತ ಕೇಳ್ತಿದ್ದ ನನ್ನ ಮಗ. ಆ ಥರ ರಾಯರು ನಂಬಬೇಕು ಅಷ್ಟೇ. ಎಷ್ಟೇ ಕಷ್ಟ ಬರಲಿ ನಾವು ಕುತ್ಕೊಂಡು ಅಳೋ ಅಂಥದ್ದಲ್ಲ, ಸಮಸ್ಯೆಗೆ ಹೆದ್ರುಕೋಬಾರ್ದು, ರಾಯರ ಮೇಲೆ ಹಾಕಬೇಕು ನಮ್ಮ ಭಾರನೆಲ್ಲ. ರಾಯರಿದ್ದಾರೆ, ರಾಯರು ನಂಬಿ ನೀವು ಪೂಜೆ ಮಾಡಿ. ಫಸ್ಟ್ದಾಗಿ ನಾನು ಹೇಳ್ತೀನಿ, ಇನ್ನೂ ಸಾವಿರ ಸತಿ ಹೇಳ್ತೀನಿ, ರಾಯರನ್ನ ನಾವು ನಂಬಬೇಕು ಅಷ್ಟೇ.
ಕಷ್ಟ ಬತ್ತು ಅಂತ ನಾವು ಎದ್ರುಕೊಳ್ಳೋದಕ್ಕೆ ಹೋಗ್ಬಾರ್ದು. ರಾಯರೇ, ನಿಮ್ಮ ಪಾದದ ಮೇಲೆ ನಾನು ಕಷ್ಟ ಹಾಕಿದ್ದೀನಿ, ನೀವು ನನ್ನ ಜೊತೇಲಿ ಇದ್ದೀರಾ ಇದ್ದೀರಾ ನೀವು, ನನ್ನ ಕಷ್ಟ ಎಲ್ಲ ನೀವು ದೂರ ಮಾಡಬೇಕು ಅಂತ ಅಷ್ಟು ಮಾತ್ರ ನೀವು ಹೇಳಿ ಭಕ್ತಿಯಿಂದ ಪೂಜೆ ಮಾಡಿ. ರಾಯರಿಗೆ ಏನು ಮಾಡಬೇಕೋ ಅವ್ರಿಗೇನು ಇಷ್ಟನೋ ಆ ರೀತಿ ನೀವು ಮಾಡ್ತಾ ಹೋಗಿ. ಖಂಡಿತ ರಾಯರು ಎಲ್ಲರ ಮನೆಯಲ್ಲೂ ಎಲ್ಲರ ಮನಸ್ಸಲ್ಲೂ ಇದ್ದೇ ಇರ್ತಾರೆ. ನಾನು ಏನು ಅಂದ್ಕೊಂಡ್ರು ಸಹ ತಕ್ಷಣ ನನಗೆ ನೂರು ಪಟ್ಟು ಕೊಟ್ಟಿಲ್ಲ ಅಂದರೂ ಅದರಲ್ಲಿ ಐವತ್ತು ಭಾಗನಾದರೂ ನನ್ನ ಅಪ್ಪ ನನಗೆ ಕೊಡ್ತಿದ್ದಾರೆ. ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ನಲ್ಲ, ನನ್ನ ಉಸಿರು, ನನ್ನ ಜೀವ, ನನ್ನ ಸರ್ವಸ್ವ. ನಾನು ಉಸಿರು ಬಿಡಬೇಕಾದ್ರೂ ನನ್ನ ಉಸಿರು ಜೊತೆ ನನ್ನ ಅಪ್ಪ ಇರಬೇಕು ಅಂತ ನಾನು ಕೇಳ್ಕೊತೀನಿ. ನನ್ನ ದೇಹದಿಂದ ಈ ಉಸಿರು ಹೋಗೋ ತನಕನೂ ನಿನ್ನ ಸೇವೆ ಮಾಡೋ ಒಂದು ಭಾಗ್ಯ ಕೊಡು ತಂದೆ. ನನ್ನ ದೇಹದಿಂದ ಉಸಿರು ಹೋಗೋದಕ್ಕೆ ಮುಂಚೆ ನಿನ್ನ ಮಠಕ್ಕೆ ಬಂದು ನಿನ್ನ ಬೃಂದಾವನಕ್ಕೆ ನಾನು ಪ್ರದಕ್ಷಿಣೆ ಹಾಕಬೇಕು ನಾನು. ಅವಾಗ ನನಗೆ ಸಮಾಧಾನ ಆಗುತ್ತೆ, ನನ್ನ ಜೀವಕ್ಕೆ ಸಮಾಧಾನ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ಏಕೆಂತಂದರೆ ನನಗೆ ಮುಂಚೆ ತುಂಬ ಅಂದರೆ ತುಂಬ ಕಷ್ಟ ಇತ್ತು ನನಗೆ. ಅವಾಗ ಯಾವ ದೇವ್ರು ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ದೇವ್ರನ್ನೂ ಪೂಜೆ ಮಾಡ್ತಿದ್ದೆ, ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಿದ್ದೆ ನಾನು. ಗೊತ್ತಾಗ್ತಿರ್ಲಿಲ್ಲ ಅವಾಗ ನನಗೆ. ಅವಾಗ ರಾಯರು ಯಾರು ಏನು ಅನ್ನೋದು ಸಹ ಗೊತ್ತಿರಲಿಲ್ಲ. ರಾಯರಿಗೆ ಮಠ ಇದೆ, ರಾಯರು ಒಬ್ಬರು ದೇವರು ಅನ್ನೋದು ಗೊತ್ತಿರಲಿಲ್ಲ. ರಾಯರನ್ನ ನಾನು ಮನುಷ್ಯರು, ತಾತಪ್ಪ ಇವರು ಏಂತಕ್ಕೆ ತಾತಪ್ಪನ ಫೋಟೋನ ಮನೇಲಿ ಇಕ್ಕೊಂಡು ಪೂಜೆ ಮಾಡ್ತಾರೆ ಅಂತ ಅಂತಿದ್ದೆ. ನನಗೆ ಗೊತ್ತಿರಲಿಲ್ಲ ನನಗೆ. ಆದರೆ ಅನ್ ಆ ಥರ ಇದ್ದಿದ್ದ ಮನಸ್ಸಲ್ಲಿ ರಾಯರು ನನ್ನ ಜೀವ, ನನ್ನ ಉಸಿರು ಅನ್ನೋ ತಕ್ಕ ರಾಯರು ನನ್ನ ಮನಸ್ಸಲ್ಲಿ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ನೀವು. ನಾನು ಎಷ್ಟು ಕಷ್ಟದಲ್ಲಿದ್ದೆ ಅಂತಂದರೆ, ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ ನನ್ನ ಕಷ್ಟ ಪರಿಸ್ಥಿತಿ ಎಲ್ಲ. ನಾನು ಒಂದು ಹತ್ತು ಭಾಗದಷ್ಟು ಅಷ್ಟೇ ನಿಮ್ಮ ಹತ್ರ ನನ್ನ ಕಷ್ಟ ಹೇಳ್ಕೊಂಡಿರೋದು. ತೊಂಬತ್ತು ಭಾಗದಷ್ಟು ನಿಮ್ಗೆ ಹೇಳ್ಬಿಟ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟು ಕಷ್ಟದಲ್ಲಿರೋರಿಗೆ ಈ ರೀತಿ ರಾಯರು ಅನುಗ್ರಹ ಮಾಡಿದ್ರ ಅಂತ ನೀವು ಅನ್ಕೋತೀರ ನೀವು. ಏಕೆಂತಂದರೆ ಎಲ್ಲ ವಿಷಯನೂ ನಾವು ವೀಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಕೆಲವೊಂದು ವಿಷಯಗಳನ್ನ ನಾವು ವೀಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ, ಹೇಳೋಂಥವು ಮಾತ್ರ ನಾವು ಹೇಳ್ತೀವಿ, ಹಂಚ್ಕೋತೀವಿ ನಾವು. ಆದರೆ ನನ್ನಷ್ಟು ಕಷ್ಟಪಟ್ಟವಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನ್ಕೋತೀನಿ. ನನ್ನ ಹಿಂದೆ ಜೀವನ ಮುಳ್ಳಿನ ಹಾಸಿಗೆ ಆಗಿತ್ತು, ಮುಳ್ಳಿನ ಜೀವನ ಆಗಿತ್ತು ನನ್ನ ಜೀವನ. ಆ ಥರ ಇದ್ದವಳನ್ನ ಇವತ್ತು ದೇವರು ಮೂರೊತ್ತು ನೆಮ್ಮದಿಯಾಗಿ ಅನ್ನ ತಿನ್ನೋಕ್ಕೊಂದು ಕರುಣೆ ತೋರಿಸಿದ್ದಾರೆ. ನೆಮ್ಮದಿಯಾಗಿ ನಾನು ನಿದ್ದೆ ಮಾಡೋ ಥರ ಒಂದು ಅನುಗ್ರಹ ಮಾಡಿದ್ದಾರೆ ನನ್ನಪ್ಪ. ನನ್ನ ಅಪ್ಪನ ನಂಬಿಟ್ಟಿದ್ದೀನಿ ನಾನು. ನೋಡಿ, ನಿಮಗೆ ತುಂಬ ಕಷ್ಟ ಇದೆ ಅಂತ ಹೇಳ್ತೀರಲ್ಲ, ರಾಯರ ಪಾದ ಹಿಡ್ದು ಬಿಡಿ. ಸ್ವಲ್ಪ ದಿನ ಕಷ್ಟ ಕೊಡ್ತಾರೆ, ಒಂದು ವರ್ಷ ಕೊಡ್ತಾರಾ, ಎರಡು ವರ್ಷ ಕೊಡ್ತಾರಾ, ಇಲ್ಲ ಮೂರು ವರ್ಷ ಕೊಡ್ತಾರಾ? ನೋಡಿ, ಆ ಮೂರು ವರ್ಷನೂ ನಿಮ್ಮ ಒಂದು ತಾಳ್ಮೆಯಿಂದ ಕಷ್ಟನೆಲ್ಲ ಎದುರಿಸ್ತಾ ಹೋಗಿ, ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಇದು ನನ್ನ ಅನುಭವದ ಮಾತಿದು. ರಾಯರು ನನಗೆ ಮಾಡಿದಂಥ ಪವಾಡನೇ ನಾನು ವೀಡಿಯೋದಲ್ಲೆಲ್ಲ ಹೇಳೋದು ನಾನು. ಅದಕ್ಕೆ ರಾಯರು ನಂಬಿ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ, ತುಳಸಿ ಹತ್ರ ದೀಪ ಹಚ್ಚಿ ತುಳಸಿಗೆ ನೈವೇದ್ಯ ಮಾಡಿಡಿ. ಎಷ್ಟೇ ಕಷ್ಟ ಬರಲಿ, ಏನೇ ಸಮಸ್ಯೆ ಬರಲಿ, ತಾಯಿ ತುಳಸಿ ದೇವಿ ಮತ್ತು ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಕಷ್ಟನೂ ದೂರ ಮಾಡ್ತಾರೆ.
ಗುರು ಗುರುವಾರ ಮನೆಯಲ್ಲಿ ಬೆಳಗ್ಗೆ ಸಂಜೆ ಪೂಜೆ ಮಾಡಿ, ಡೈಲಿ ಪೂಜೆ ಮಾಡಿ, ಬೆಳಗ್ಗೆ ಸಂಜೆ ಪೂಜೆ ಮಾಡಿ ವಾರಕ್ಕೊಂದು ದಿವಸ ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ನನಗೆ ರಾಯರ ಮಠಕ್ಕೆ ಹೋಗಿಲ್ಲ ಅಂದರೆ ನನಗೇನೋ ಒಂಥರ ಸಮಾಧಾನ ಆಗೋದಿಲ್ಲ, ಏನೋ ಕಳ್ಕೊಂಡೆ ಕಳ್ಕೊಂಡೆ ಅನಿಸುತ್ತೆ. ಎಷ್ಟೇ ಬ್ಯುಸಿ ಇರಲಿ ನಾನು, ಎಷ್ಟೇ ಟೈಮ್ ಆಗಿರಲಿ, ನಾನು ಒಂದು ಐದು ನಿಮಿಷ ರಾಯರ ಮಠಕ್ಕೆ ಹೋಗಿದ್ದು ಓಡಿ ಬರ್ತೀನಿ ನಾನು. ಏಕೆಂದರೆ ಇವಾಗ ಹತ್ರ ಇದೆಯಲ್ಲ, ನನಗೇನು ಸಮಸ್ಯೆ ಇಲ್ಲ, ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ. ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿದ್ದೆ, ಅವ್ರನ್ನೂ ಕರ್ಕೊಂಡೋಗಿ ಅವ್ರ ಕೈಲೂ ದೀಪ ಬೆಳಗಿಸಿ ಅವ್ರ ಕೈಲೂ ಪ್ರದಕ್ಷಿಣೆ ಹಾಕಿಸಿ ಅಲ್ಲೇ ಒಂದು ಹತ್ತು ನಿಮಿಷ ಕುತ್ಕೊಂಡ್ಬಿಟ್ಟೆ ನಾನು. ಕುತ್ಕೊಂಡು ನೀವು ಯಾರ್ಯಾರು ಏನೇ ಕಷ್ಟಪಡ್ತಿದ್ದೀರ, ಆರೋಗ್ಯ ಸಮಸ್ಯೆ ಇರೋರಿಗೆ, ದುಡ್ಡಿನ ಸಮಸ್ಯೆ ಇರೋರಿಗೆ, ಕೆಲವರೊಬ್ಬರು ಒಡವೆ ಕೊಟ್ಬಿಟ್ಟಿದ್ದಾರಂತೆ, ತುಂಬ ಕಷ್ಟದಲ್ಲಿದ್ದಾರೆ, ನಾನು ಒಡವೆ ಬಂದರೆ ಸಾಕಪ್ಪ ಮಠಕ್ಕೆ ಅಕ್ಕಿ ಬೆಲ್ಲ ಕೊಡ್ತೀನಿ ಅಂತ ನಾನು ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಹಾಕ್ತಿದ್ದಾರೆ. ಅವ್ರ ಒಡವೆ ಅವ್ರ ಕೈ ಸೇರಲಿ ಅಂತ ನನ್ನ ಅಪ್ಪನ ಮುಂದೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಾನು ಕೇಳಿಕೊಂಡೆ. ಎಲ್ಲರ ಕಷ್ಟ ನಷ್ಟನೆಲ್ಲ ದೂರ ಮಾಡು ತಂದೆ, ಅವ್ರ ಜೊತೆಯಲ್ಲಿ ನೀನು ಇರಬೇಕು ಭಗವಂತ ಅಂತ ನನ್ನ ಅಪ್ಪನ ಪಾದಕ್ಕೆ ನಿಮ್ಮ ಕಷ್ಟ ಎಲ್ಲ ಹಾಕ್ಬಿಟ್ಟು ನಾನು ಬಂದೆ. ನಾನು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ನೀವು ಕೇಳಿದಂಥ ವರ ಕೊಡಲಿ ಅಂತ ನಾನು ಕೇಳ್ಕೊತೀನಿ.